ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನಾನಿವತ್ತು ವಿಶೇಷವಾದಂಥ ಟಾಪಿಕ್ ತಗೊಂಡು ಬಂದಿದ್ದೀನಿ. ಅದು ಏನಪ್ಪ ವಿಶೇಷನ ಏನದು ಅಂದ್ಕೊಂಡಿದ್ದೀರಾ? ಹೌದು, ಏನಂದರೆ ನಾವು ಹೆಣ್ಮಕ್ಳು ಇದೀವಲ್ಲ, ಅದು ಅದರಲ್ಲಿ ಮತ್ತು ಗೃಹಿಣಿಯರು ತುಂಬ ಏನಂದರೆ ವೇಸ್ಟ್ ಫೆಲೋ, ಆಮೇಲೆ ನೆಗ್ಲಿಜೆನ್ಸಿಯವರು, ಆಮೇಲೆ ಕೆಲ್ಸಕ್ಕೆ ಬಾರ್ದವರು. ಏನಿದು ಇಷ್ಟು ಗೃಹಿಣಿಯರಂದರೆ ಮನೆಯಲ್ಲೇ ಇದ್ದು ಎಷ್ಟೆಲ್ಲ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಇಷ್ಟೆಲ್ಲ ಹೇಳ್ತಿದ್ದೆ, ನೀನು ಒಂದು ಹೆಣ್ಣಾಗಿ ಅಷ್ಟೆಲ್ಲ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಹೌದು, ಏನಕ್ಕೆ ನಾವು ಮನೆಯಲ್ಲಿ ಪ್ರತಿಯೊಂದು ಕೆಲಸನ ನಾವೇ ಮಾಡೋದು, ಹೌದಾ? ಏನು ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಅಡುಗೆ ಮಾಡೋದು, ಮಕ್ಕಳು ನೋಡ್ಕೊಳೋದು, ಮತ್ತು ರಿಲೇಷನ್ ಎಲ್ಲ ಬಂದರೆ ನೋಡ್ಕೊಳೋದು, ಮನೆ ಕ್ಲೀನ್ ಮಾಡ್ಕೊಳೋದು, ಇಷ್ಟೆಲ್ಲ ಕೆಲಸ ಮಾಡ್ತೀವಿ. ಆದರೂ ನಾವು ಏನು ವೇಸ್ಟ್ ಫೆಲೋನಾ ಹಾಂ ಅಂತ ಕೇಳಿ ಎಲ್ಲರಿಗೂ ಡೌಟ್ ಬರ್ಬೋದು. ಹೌದು, ಏನಕ್ಕ ನಾವು ನಮ್ಮ ಸಲುವಾಗಿ ಏನು ಮಾಡ್ಕೊಂಡಿದ್ವಿ, ನಮ್ಮ ಸಲುವಾಗಿ ನಾವು ಏನು ಟೈಮ್ ಕೊಡ್ತಿದ್ವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನು ನಮ್ಮ ಸಲುವಾಗಿ ಅಂದರೆ ಹೆಂಗೆ ಟೈಮ್ ಕೊಡಬೇಕು? ಈಗ ನಾವು ಬೆಳಿಗ್ಗೆ 4 ಗಂಟೆಗೆ ಎದ್ದೇಳ್ತೀವ ಅಥವಾ 5 ಗಂಟೆಗೆ ಎದ್ದೇಳ್ತೀವ, 6 ಗಂಟೆಗೆ ಎದ್ದೇಳ್ತೀವಿ, ಮತ್ತು ಮನೇಲೆಲ್ಲ ಕೆಲಸ ಮಾಡ್ಕೊತೀವಿ, ಮಕ್ಕಳು ಸ್ಕೂಲಿಗೆ ಕಳಿಸ್ತೀವಿ, ಮತ್ತು ಅವರಿಗೆ ಟಿಫಿನ್ ಎಲ್ಲ ಪ್ರಿಪೇರ್ ಮಾಡ್ತೀವಿ, ಮತ್ತು ಗಂಡನ ಅವ್ರಿಗೆ ಆಫೀಸಿಗೆ ಕಳಿಸ್ತೀವಿ, ಮತ್ತು ಯಾರಾದರೂ ಅತ್ತೆ ಮಾವನೆಲ್ಲ ನೋಡ್ಕೊತೀವಿ. ಆದರೂ ಕೂಡ ನಮಗೇನು ಟೈಮು? ಎಲ್ಲ ನಾವೇ ಮಾಡೋದು, ನಮಗೇನು ಟೈಮು? ಆಮೇಲೆ ಎಲ್ಲ ಹೋದ್ಮೇಲೆ ಆಫೀಸಿಗೆ ಅವ್ರ ಕೆಲಸಕ್ಕೆಲ್ಲ ಹೋದ್ಮೇಲೆ 10 ಗಂಟೆ ಮೇಲ್ಪಟ್ಟು ನಮಗೊಂದು ಸ್ವಲ್ಪ ಫ್ರೀಡಮ್ ಅಂದರೆ ಸ್ವಲ್ಪ ಫಾಸ್ಟಾಗಿ ಮಾಡ್ತಿರ್ತೀವಿ ಕೆಲಸ, ಆಮೇಲೆ ಸ್ಲೋ ಆಗಿ ಮಾಡ್ತೀವಿ, ನಿಧಾನಕ್ಕೆ ರಿಲ್ಯಾಕ್ಸಾಗಿ. ಅದನ್ನೇ ನಾವು ಅವಾಗ ಯಾವ ಫಾಸ್ಟಾಗಿ ಮಾಡ್ತಿದ್ವಿ ಅವರೆಲ್ಲ ಇದ್ದಾಗ, ಆವಾಗ ಕೂಡ ನಾವು ಹೋದಾಗ ಕೂಡ ನಾವು ಅದೇ ಫಾಸ್ಟಾಗಿ ನಮ್ಮ ಕೆಲಸನ ಬೇಗ ಬೇಗ ಮುಗಿಸ್ಕೊಂಬಿಟ್ಟು ಯಾರೇನು ಆಫೀಸಿಗೆ ಹೋದಾಗ ಏನು ಟೈಮ್ ಉಳಿಸ್ಕೊತಾರೋ ಅದನ್ನು ನಾವು ಟೈಮ್ ಉಳಿಸ್ಕೋಬೇಕು. ಏನಕ್ಕೆ ಟೈಮ್ ಉಳಿಸ್ಕೋಬೇಕು? ಈಗ ನೋಡಿ, ನಾವು ಏನು ವೇಸ್ಟ್ ಮಾಡಬಾರ್ದು. ಏನಂದರೆ ಗೃಹಿಣಿಯರೆಲ್ಲ ಕೂಡಿಟ್ಕೋಬೇಕು, ಒಡವೆ ತಗೋಬೇಕು, ಚೆನ್ನಾಗಿ ಮೇಕಪ್ ಮಾಡ್ಕೋಬೇಕು, ಅದೆಲ್ಲ ಆಸೆ ನಮಗೆ. ಆದರೆ ಮೇನ್ ಏನು ನಮ್ಮದು ಏನು ವೀಕ್ನೆಸ್ ಅಂದರೆ ಬೇಗ ನಮ್ಮ ಬಗ್ಗೆ ನಾವು ಕಾಳಜಿ ಕೊಡೋಲ್ಲ. ಈ ಕಡೆ ಏನು ಕಾಳಜಿ ಕೊಡೋಲ್ಲ, ಏನು ರಾತ್ರಿ ನೈಟ್ ಉಳಿದಿತ್ತೋ ರೈಸ್ ಆಗಿರ್ಬೋದು, ಪ್ರತಿಯೊಂದು ಏನಾಗಿರ್ಬೋದು, ಅದು ವೇಸ್ಟ್ ಆಗಬಾರ್ದು ಅಂತ ಎಲ್ಲ ನಮ್ಮ ಹೊಟ್ಟೆ ಗೋಣಿ ಚೀಲದಲ್ಲಿ ಎಲ್ಲ ಹಾಕೊಂಡ್ಬಿಡ್ತೀವಿ. ಆದರೆ ಅದರಲ್ಲಿ ಎಷ್ಟು ಇದಿರುತ್ತೆ, ಕಂಟೆಂಟ್ ಇರುತ್ತೆ, ಅದರಲ್ಲಿ ನಾವು ತಿಂದ ಮೇಲೆ ನಮಗೇನು ಎಫೆಕ್ಟ್ ಆಗುತ್ತೆ, ಅದರಲ್ಲೆಲ್ಲ ಬ್ಯಾಕ್ಟೀರಿಯಾ ಸೇರ್ಕೊಂಡ್ಬಿಟ್ಟಿರ್ತವೆ. ಆಮೇಲೆ ನಾವು ಮನೇಲಿರ್ತೀವಿ, ವಾಕ್ ಅದೆಲ್ಲ ಮಾಡೋ ಏನು ಕೆಲಸ ಮಾಡಿದ್ರು ಕೂಡ ನಾವು ಅಷ್ಟು ಮೈಯಲ್ಲೆಲ್ಲ ಬೆವರು ಸುರಿಸೋವಷ್ಟು ಹೊರಗಡೆ ಹೋಗೋವಷ್ಟು ಕೆಲಸ ಮಾಡೋಲ್ಲ.
ಎಲ್ಲ ಮಾಡ್ತೀವಿ ಅಂದರೂ ಕೂಡ ನಮ್ಮ ಬಾಡಿ ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ. ಆದರೆ ನಾವು ಏನು ನೈಟೆಲ್ಲ ಉಳಿದಿದ್ದೆಲ್ಲ ತಿಂದ್ಬಿಡ್ತೀವಿ, ಅದನ್ನು ವೇಸ್ಟ್ ಮಾಡಲ್ಲ. ಆದರೆ ನಮ್ಮ ಬಾಡಿ ವೇಸ್ಟ್ ಮಾಡ್ಕೊತೀವಿ. ಏನೋ ಹೆಂಗೆ ಎಲ್ಲ ತಿಂದ್ಬಿಡೋದು ಅದನ್ನು. ಆಗ ನಾವೇನಾಗ್ತೀವಿ, ಆಟೋಮೆಟಿಕ್ಲಿ ನಾವು ಏನಾಗ್ತೀವಿ, ಫ್ಯಾಟ್ ಆಗ್ತೀವಿ, ದಪ್ಪ ಆಗ್ತೀವಿ. ದಪ್ಪ ಆದಮೇಲೆ ನಮಗೇನು ಇವ್ರೇನಪ್ಪ ಮನೆಗೆ ಇದ್ದಾರೆ, ಎಲ್ಲಿಗೂ ಹೋಗ್ತಾ ಇಲ್ಲ, ಅದಕ್ಕೆ ಮನೆಯಲ್ಲೇ ಇರ್ತಾರಲ್ಲ, ಅದಕ್ಕೆ ಫ್ಯಾಟ್ ಆಗ್ತೀವಿ. ನಾವು ರೀಸನ್ ಏನು, ಉಳಿದಿದ್ದು ಬೆಳೆದಿದ್ದು ಎಲ್ಲ ನಮ್ಮ ಗೋಣಿ ಚೀಲದಲ್ಲಿ ಹಾಕೊಂಬಿಡೋದು. ಅದರಿಂದ ನಾವೇನು ಉಳಿಸ್ತೀವಿ? ಅದರಿಂದ ನಾವು ಏನು ಉಳಿಸಲ್ಲ, ನಮ್ಮ ರೋಗನ ನಾವೇ ತಂದ್ಕೊಳ್ತೀವಿ, ನಾವೇ ರೋಗಿಷ್ಠಿಗಳಾಗ್ತೀವಿ. ಅದನ್ನು ಮೊದಲು ಬಿಡಬೇಕು. ಏನು ನಾವು ಏನು ಉಳಿದಿದ್ದು ನಾವು ಕಡಿಮೆ ಮಾಡೋಣ, ಹೆಚ್ಚಿಗೆ ಮಾಡೋದು ಬೇಡ, ವೇಸ್ಟ್ ಮಾಡೋದು ಬೇಡ. ಅಥವಾ ಅದರಲ್ಲಿ ಮತ್ತೆ ಫ್ರಿಜ್ಜಲ್ಲಿಟ್ಟು ತಿಂತೀವಿ. ಮತ್ತು ಸಾಂಬಾರು ಮೂರು ಮೂರು ದಿನದ್ದು, ಅದು ತಪ್ಪಲ್ವಾ? ಅದರಲ್ಲಿ ಎಷ್ಟು ಅದ್ರಾಗ ಏನೇನು ಇರುತ್ತಾ, ಅದು ಫ್ರಿಜ್ನಾಗಿರೋದು ನಾವು ತಿಂದ್ಬಿಡೋದು. ತಿಂದ್ಬಿಟ್ಟು ಏನಾಗ್ತೈತಿ, ನಾವು ಆಟೋಮೆಟಿಕ್ಲಿ ಇವಾಗ ದಪ್ಪ ಆಗ್ಬಿಡ್ತೀವಿ. ಆಮೇಲೆ ನಾವೆಲ್ಲ ಕೆಲಸ ಮಾಡಿಬಿಟ್ಟಿರ್ತೀವಿ, ಬೆಳಿಗ್ಗೆನೇ ಎದ್ಬಿಡ್ತಿದ್ವಿ, ಫುಲ್ಲು ಟಯರ್ಡ್ ಆಗಿಬಿಟ್ಟಿರ್ತೈತೆ. ಅವ್ರು ಹೋದ್ಮೇಲೆ ಒಂದು ಸ್ವಲ್ಪ ಕೆಲಸ ಮಾಡ್ಕೊತೀವಿ, ಮತ್ತು ಮಧ್ಯಾಹ್ನ ಮಲ್ಕೊಂಬಿಡ್ತೀವಿ. ಮಲ್ಕೊಂಡಾಗ ನಮಗೆ ರೆಸ್ಟ್ ಬೇಕು ಅನಿಸುತ್ತೆ, ಮಲ್ಕೊಂಬಿಡ್ತೀವಿ. ಮಲ್ಕೊಂಡಾಗ ನಮ್ಮದು ಏನಾಗುತ್ತೆ, ಇನ್ನೂ ಸ್ವಲ್ಪ ಜಾಸ್ತಿ ಫ್ಯಾಟ್ ಆಗ್ತೀವಿ. ಅದನ್ನೇ ನಾವು ನಮ್ಮ ಸ್ಮಾರ್ಟ್ನೆಸ್ಸಿಗೆ, ನಮ್ಮ ಮುಖದ ಕಡೆ ಗಮನ ಕೊಡೋಣ, ನಾವು ಬೇಗ ಎದ್ದು ನಮ್ಮ ಕಡೆ ನಾವು ಕಾಳಜಿ ಕೊಡೋಣ. ಮತ್ತು ಏನು ನಾವು ತಿಂತಿದ್ದೀವಿ ಅದು ನಾವು ಎಲ್ಲ ಅಲ್ಲಿ ಕೆಲಸ ಮಾಡಿದಾಗ ಅದೆಲ್ಲ ನಮ್ಮದು ಅದಕ್ಕೆ ಸರಿ ಹೋಗಿರಬೇಕು. ಜಾಸ್ತಿ ನಾವು ತಿನ್ನಬಾರ್ದು. ಎಷ್ಟು ಎದಕ್ಕೆ ಜಾಸ್ತಿ ರೈಸ್ ಮೊದಲು ತಿನ್ನಬಾರ್ದು. ಆಮೇಲೆ ಇದು ಮೈದೆ ಹಿಟ್ಟು ಸಕ್ಕರೆ, ಇದು ನಮಗೆ ಇಷ್ಟ ಇಲ್ಲ. ಯಾವುದು ಒಳ್ಳೇದು ಇರುತ್ತೆ ಅದು ಯಾರಿಗೂ ಇಷ್ಟ ಆಗಲ್ಲ. ಎಲ್ಲರಿಗೂ ರೈಸ್ ಬೇಕೇ ಬೇಕು, ರೈಸ್ ಇಲ್ದಲ್ಲಿ ಇರೋಕ್ಕಾಗಲ್ಲ. ರೈಸ್ ಇಲ್ಲಿದ್ದರೆ ಊಟ ಮಾಡಿದ್ವಿ ಅನ್ಸಲ್ಲ, ಅದೊಂದು ಪ್ರಾಬ್ಲಮ್ಮು. ಮತ್ತು ಪೂರಿ, ಮತ್ತು ಏನಾನ ಪಿಜ್ಜಾ, ಬರ್ಗರು ಅದೆಲ್ಲ ತರ್ಕೊಳೋದು ತಿನ್ನೋದು, ಅದು ಒಂದು. ಹಂಗಾಗಿ ನಾವು ಏನು ಆಟೋಮೆಟಿಕ್ಲಿ ದಪ್ಪ ಆಗಿಬಿಡ್ತೀವಿ. ನಮ್ಮ ಬಗ್ಗೆ ನಾವು ಕಾಳಜಿ ತಗೊಳೋಣ, ನಮ್ಮ ಬಗ್ಗೆ ನಾವು ಕಾಳಜಿ ತಗೊಳೋಣ. ಎಲ್ಲರೂ ಕೆಲಸ ಮಾಡ್ಕೊಡೋರು ನಾವೇ ಆದಮೇಲೆ ನಮ್ಮ ಕೆಲಸ ಯಾರು ಮಾಡ್ಬೇಕು? ನಮ್ಮ ಕೆಲಸ ನಾವೇ ಅಲ್ಲ ಮಾಡೋದು. ಅದಕ್ಕೆ ಆಗಲಿ ನಮಗೆ ಇಡೀ ಒಂದು ದಿನಕ್ಕೆ 24 ಅವರ್ಸ್ನಲ್ಲಿ 2 ಅವರ್ಸ್ ನಮಗೋಸ್ಕರ ಮೀಸಲಿಡಬೇಕು. ಯಾವಾಗ 2 ಅವರ್ಸ್ ಅಷ್ಟೇ. ಯಾವಾಗ? ಬೆಳಿಗ್ಗೆ ನೀವು ಏನೇ ಕೆಲಸ ಇದ್ದರೂ ಕೂಡ ನಿಮ್ಮ ಸಲುವಾಗಿ 1 ಅವರ್ ನೀವು ವೇಸ್ಟ್ ಮಾಡಲೇಬೇಕು. ಏನಕ್ಕೆ? ನಾವು ವೆಯ್ಟ್ ಲಾಸ್ ಆಗಬೇಕಲ್ಲ, ನಾವು ಫಿಟ್ನೆಸ್ ಆಗಬೇಕಲ್ಲ, ನಾವು ಚೆನ್ನಾಗಿದ್ರಲ್ಲ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳೋದು. ಇವಾಗ ಯಾವ್ದಾರ ನಾವು ಏನೇ ಒಡವೆ ತಗೊಳೋದು, ಮತ್ತು ಡ್ರೆಸ್ಸಸ್ ತಗೊಳೋದು, ಸ್ಯಾರಿ ತಗೊಳೋದು, ಅದು ಇಂಪಾರ್ಟೆಂಟ್ ಆಗಲ್ಲ. ನಾವು ಎಷ್ಟು ಆರೋಗ್ಯವಾಗಿದ್ದೀವಿ, ನಾವು ಎಷ್ಟು ಚೆನ್ನಾಗಿ ಇದ್ದೀವಿ ಅಂತ ನಾವು ಚೆನ್ನಾಗಿ ಕಾಣೋದು ಅಂದಾಗ ಆಗಬೇಕು. ಅಂದರೆ ನಾವು ರೂಪವಾಗಿ ಬೆಳ್ಳಗೊಂದು ಇದ್ಬಿಟ್ರೆ ಚೆನ್ನಾಗನ?
ಅದು ಹೆಂಗಿರಬೇಕು ನಾವು ಎಲ್ಲರೂ ನಾವು ಆರೋಗ್ಯವಾಗಿರಬೇಕು. ಏನು ನೋಡಿ, ನಾವು ದಪ್ಪ ಆಗ್ಬಿಟ್ಟು ಕೈ ನೋವು, ಕಾಲು ನೋವು, ಮೊಣ್ಕಾಲು ನೋವು, ಮತ್ತು ಸೊಂಟ ನೋವು, ಬ್ಯಾಕ್ ಪೇನ್ ಅಂತೂ ಜಾಸ್ತಿ ಬರ್ತಾ ಇರ್ತದೆ. ಎದಕ್ಕೆ ಅನ್ಕೊಂತೀವಿ ನಾವು ಕೆಲಸ ಮಾಡೀವಿ ಜಾಸ್ತಿ ಅಂತ. ಅದನ್ನೇ ನೀವು ಕೆಲಸ ಜಾಸ್ತಿ ಮಾಡೋದು 1 ಅವರು ನೀವು ಯೋಗಾಸನ ಮಾಡಿ, ಇಲ್ಲಿದ್ರೆ ಯಾವುದನ್ನ ಶಟ್ಲ್ ಕಾಕ್ ಆಡಿ, ಅಥವಾ ನಿಮ್ಮ ಫ್ರೆಂಡ್ಸ್ ಏನಿದ್ದೀರಿ ನಿಮ್ಮ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಫ್ರೆಂಡ್ಸ್ ಇದ್ದೀರಲ್ಲ ಅವ್ರ ಜೊತೆ ವಾಕಿಂಗ್ ಹೋಗಿ, ಅವ್ರ ಜೊತೆ ಶಟ್ಲ್ ಕಾಕ್ ಆಡಿ. ವೇಸ್ಟಾಗಿ ಮೊಬೈಲ್ ನೋಡ್ಕೊಂತ ಯೂಟ್ಯೂಬ್ಸ್ ನಾವು ಚೆನ್ನಾಗಿ ನೋಡೋದೇ ಗೃಹಿಣಿಯರು ಯೂಟ್ಯೂಬ್ಸ್ನ, ಅದನ್ನು ನೋಡ್ಕೊಂತ ವೇಸ್ಟ್ ಮಾಡೋಕ್ಕಿಂತ ನಾವು ನಮಗೋಸ್ಕರ ಅಂತೇಳಿ ನಾವು ಟೈಮ್ ಕೊಡಲೇಬೇಕು. ಇವಾಗ ಬೆಳಿಗ್ಗೆ ಎದ್ದೇಳೋಕ್ಕಾಗಲ್ಲಲ್ಲ ಬೇಗ, ಏನು ಮಾಡೋದು? ಅದ್ರ ಬೇರೆ ನಾವು ಎದ್ದ ಮೇಲೆ ಫಸ್ಟ್ ಎದ್ದು ನಾವೇನು ಮಾಡಬೇಕು, ಗೃಹಿಣಿಯರು ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಬೇಕು. ನಾವು ಫಸ್ಟ್ ಪೂಜೆ ಮಾಡಿದ್ರೆ ನಮಗೆ ಸಮಾಧಾನ. ಅದಲ್ಲ ಪೂಜೆ ಇಲ್ಲದ್ರೆ ನಮಗೆ ಸಮಾಧಾನನೇ ಆಗಲ್ಲ, ಹೌದಾ? ಹಾಗಾಗಿ ನಾವೇನು ಮಾಡಬೇಕು, ಈಗ ನಾವು ಪೂಜೆ ಮಾಡ್ತೀವಿ, ಹೌದು, ಇಲ್ಲ ಅಂದಿಲ್ಲ, ಪೂಜೆ ಮಾಡಬೇಕು. ಆದರೆ ನಮ್ಮ ಸಲುವಾಗಿ ಟೈಮ್ ಕೊಟ್ಟು ನಾವು ಮಾಡಬೇಕು. ಅದು ಬಿಟ್ಟು ಮಾಡಿ ಇವಾಗ ನಾನು ಒಂದು ವ್ರತ ಮಾಡ್ತೀನಪ್ಪ, ನಾನು ಇವಾಗ ಒಂದು ತಿಂಗಳು ವ್ರತ ಮಾಡ್ತೀನಿ ಅಂತ ತಿಳ್ಕೊಳ್ಳಿ, ನಾನು ವೆಯ್ಟ್ ಲಾಸ್ ಆಗಬೇಕಂತ, ನಾನು ವೆಯ್ಟ್ ಲಾಸ್ ಆಗ್ತೀನ? ನನ್ನ ಪ್ರಯತ್ನ ಇದ್ದಾಗಲ್ಲ ಫಲ ನನಗೆ ಸಿಗೋದು. ನಾವು ಪ್ರಯತ್ನನೇ ಪಟ್ಟಿಲ್ಲ, ನಾವು ದೇವ್ರಿಗೆ ಹರಕೆ ಹೊತ್ಕೊಂತೀವಿ ಅಂದ್ರೆ ಆಗುತ್ತಾ? ಯಾವುದೇ ಆಗಲ್ಲ. ಹಂಗಾಗಿ ನಮಗೆ ನಾವು ಟೈಮ್ ಕೊಡೋಣ, ಅದಾದಮೇಲೆ ಬೇರೆ ಕೆಲಸ ಎಲ್ಲ ಮಾಡೋಣ. ಅದು ಬಿಟ್ಟು ಇವಾಗ ಆಗಿಲ್ಲ, ಇದು ಇವಾಗ ನನ್ನ ಎದ್ದೇಳಕ್ಕೆ ಎಚ್ಚರ ಆಗಲ್ಲ, ಅದು ಒಂದು ನಾವು ಏನು ಬೆಳಿಗ್ಗೆ ಎದ್ದು ಅದ್ರ ಕಡೆ ಗಮನ ಹೋಗ್ಬೇಕಂದ್ರೆ ತುಂಬ ಹರಸಾಹಸ ಪಡ್ಬೇಕು ನಾವು. ಆದಮೇಲೆ ನಾವು ಒಂದು ಸಂಕಲ್ಪ ಇಟ್ಕೊಂಡು ಅದಕ್ಕೆ ನಾವು ನಮಗೆ ಟೈಮ್ ಕೊಡೋಣ, ಒಂದು ಸಂಕಲ್ಪ ಮಾಡೋಣ. ಒಂದು ಸಂಕಲ್ಪ ಮಾಡಿ ನಾನು ಈಗ ಇಷ್ಟು ಮಾಡಬೇಕು, ನಮಗೆ ದೇವರಂದ್ರೆ ಭಕ್ತಿ ಅಲ್ವಾ, ಆ ಭಕ್ತಿನ ಎದ್ರ ಮೇಲೆ ತೋರಿಸ್ಕೊಳ್ಳೋಣ, ಒಂದು ಸಂಕಲ್ಪದ ಮೇಲೆ ತೋರಿಸ್ಕೊಳ್ಳೋಣ. ಇವಾಗ ನಾನು ಇಷ್ಟು ದಿನ ರೈಸ್ ಮುಟ್ಟಲ್ಲ, ಆವಾಗ ನಾವು ಏನು ಪ್ರಚಾರ ಏನಿರಲ್ಲ ನಮಗೆ, ಆದ್ರೆ ಅದ್ರ ಮೇಲೆ ನಾವು ಹೇಳ್ಬಿಟ್ಟಿವಿ ಅಂತಂದಾಗ, ನಾವು ಏನಾನ ರೈಸ್ ತಿಂತಿದ್ದೀವಿ ಅಂದಾಗ, ಅಯ್ಯೋ ನಾನು ದೇವ್ರ ಹತ್ರ ಹೇಳಿದ್ದೆ, ಈಗ ತಿಂದ್ಬಿಟ್ರೆ ಏನಾಗ್ತತ್ತೋ ಏನೋ, ಏನೋ ಒಂದು ಆಯ್ತಂತ ಇದರಿಂದನೇ ಆಯಿತು ಅನ್ನೋ ಫೀಲಿಂಗ್ಸ್ ಬರುತ್ತೆ. ಅದಕ್ಕೋಸ್ಕರ ನಾವು ಒಂದು ಸಂಕಲ್ಪ ಮಾಡಲೇಬೇಕು, ಮಾಡಿ ನಾವು ವೆಯ್ಟ್ ಲಾಸ್ ಆಗಲೇಬೇಕು, ನಾವು ಆರೋಗ್ಯವಾಗಿ ಇರಲೇಬೇಕು. ಇನ್ನೊಂದು ಏನಿದೆ, ಒಂದು ಹೊತ್ತು ಊಟ ಮಾಡೋನು ಯೋಗಿ, ಒಂದು ಹೊತ್ತು ಊಟ ಮಾಡೋನು ಯೋಗಿ, ಎರಡು ಹೊತ್ತು ಊಟ ಮಾಡೋನು ಭೋಗಿ, ನಾಲ್ಕು ಹೊತ್ತು ಊಟ, ಮೂರು ಹೊತ್ತು ಊಟ, ಸಾರಿ, ಮೂರು ಹೊತ್ತು ಊಟ ಮಾಡೋನು ಏನು ರೋಗಿ. ಯಾರು ಒಂದು ಹೊತ್ತು ಊಟ ಮಾಡ್ತಾರೆ, ಅವಾಗೆಲ್ಲ ನೋಡಿ ಗುರುಕುಲಗಳಿದ್ವು, ಋಷಿಗಳಿದ್ರು, ಅವರೆಲ್ಲರೂ ಏನು ಲೈಟಾಗಿ ಎಷ್ಟು ಬೇಕೋ ಅವ್ರ ಬಾಡಿಗೆ ಅಷ್ಟೇ, ಅದನ್ನು ಬೇಯಿಸಿದ್ದಲ್ಲ, ಈ ಹಣ್ಣು ಹಂಪಲು ಅವೆಲ್ಲ ತಿನ್ಕೊಂಡಿರ್ತೀವಿ ಒನ್ ಟೈಮ್ ಅಷ್ಟೇ ಆಗಲಿ. ನೆಕ್ಸ್ಟ್ ಇವಾಗ ಇರ್ತೀವಿ ಅಂದರೆ 2 ಟೈಮ್ಸ್, ನಾವು 3 ಟೈಮ್ಸು ಚೆನ್ನಾಗಿ ಅದು ರೈಸ್ ತಿಂದಾಗ ಆಟೋಮೆಟಿಕ್ಲಿ ನಾವು ದಪ್ಪ ಅದೇ ಆಗ್ತೀವಿ. ಅದ್ರ ಬೇರೆ ಶುಗರ್ ಕಾಯಿಲೆ ಆಗಿರ್ಬೋದು, ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, ಪ್ರತಿಯೊಂದು ಥೈರಾಯ್ಡ್ ಅಂತೂ ಎಲ್ಲ ಹೆಣ್ಮಕ್ಳಿಗೆ ಬರ್ತಕ್ಕಂಥ ಸಮಸ್ಯೆ, ನಾರ್ಮಲ್ ಸಮಸ್ಯೆ ಆಗಿಬಿಟ್ಟಿದೆ. ಅದನ್ನು ನಾವು ಹೋಗಲಾಡ್ಸೋದು ಹೆಂಗೆ, ನಾವು ಆರೋಗ್ಯವಾಗಿರೋದು ಹೆಂಗೆ, ಅದರಿಂದ ಹೆಂಗೆ ಹೆಂಗೆ ಅಂದರೆ ನಮಗೋಸ್ಕರ ನಾವು ಟೈಮ್ ಕೊಟ್ಟಾಗ, ನಾವು ಯೋಗಾಸನ ಮಾಡಿದಾಗ, ನಾವು ಒಂದು ಆ್ಯಕ್ಟಿವಿಟಿ ಮಾಡಿದಾಗ ನಾವು ವೆಯ್ಟ್ ಲಾಸ್ ಆಗಬೇಕು. ನಾವು ಊಟ ಏನು ಯಾವ್ದು ತಿಂದರೆ ನಮಗೆ ಅನುಕೂಲ ಆಗುತ್ತೆ ಅದನ್ನು ತಿನ್ನಬೇಕು. ಇಲ್ಲ ನಾವು ನಮಗೆ ನಾವು ಟೈಮ್ ಕೊಡೋಣ. ಒಂದು ಸ್ವಲ್ಪ ದಿನ ನಾವು ನಮ್ಮ ಬಾಯಿಗೆ ಪ್ಲಾಸ್ಟರ್ ಹಾಕಿದರೆ ಆಟೋಮೆಟಿಕ್ಲಿ ನಮ್ಮ ವೆಯ್ಟ್ ಕಡಿಮೆ ಆಗುತ್ತೆ. ನಾವು ಏನು ಮಾಡಬೇಕು, ಒಂದು ಸಂಕಲ್ಪ ಮಾಡಬೇಕು. ಜಾಸ್ತಿ ಒಂದು ಗೃಹಿಣಿಯರಿಗೆ ತುಂಬಾ ಕೆಲಸ ಇರ್ತಾರೋ ಅದರಲ್ಲಿ ಬಿಡುವು ಮಾಡಿಕೊಂಡು ನಮಗೆ ನಾವು ಟೈಮ್ ಕೊಡಬೇಕು. ಹೆಚ್ಚು ಮಧ್ಯಾಹ್ನ ಟೈಮಲ್ಲಿ ನಾವು ವೀಡಿಯೋಸ್ ನೋಡೋದು ಅದೆಲ್ಲ ಮಾಡ್ತೀವಿ, ಅದನ್ನು ಕಂಪ್ಲೀಟ್ ಕಡಿಮೆ ಮಾಡಿಕೊಂಡು ನಮ್ಮ ಫೇಸ್ ಕಡೆ ಗಮನ ಕೊಡಬೇಕು. ಆಮೇಲೆ ನಾವು ವೆಯ್ಟ್ ಲಾಸ್ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಅದಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತು ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ. Thank you.